ನಮಸ್ಕಾರ ಸ್ನೇಹಿತರೆ, ರಾಜ್ಯದ ರೈತರಿಗೆ ಎಲ್ಲರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಹೌದು, ಮಳೆ ಹಾನಿ ಪರಿಹಾರ ಸಿಗ್ತಾ ಇದೆ. ಹೌದು, ಹೆಚ್ಚಿನ ಮಳೆಯಿಂದಾಗಿ 30 ಹೆಕ್ಟರ್ಗಿಂತ ಹೆಚ್ಚಿನ ಭೂ ಪ್ರದೇಶಗಳು ಹಾನಿ ಆಗಿರ್ತಕ್ಕಂಥದ್ದು, ಬೆಳೆಗಳು ಹಾನಿ ಆಗಿದ ಕಾರಣಕ್ಕಾಗಿ ಸ್ವತಃ ಸಿಎಂ ಅವರೇ ಘೋಷಣೆ ಮಾಡಿದ್ದಾರೆ, ನಾವು ಬೆಳೆ ಹಾನಿ ಪರಿಹಾರ ಕೊಡ್ತಾ ಇದೀವಿ ಅಂತ. ಸೊ ಹಾಗಾದ್ರೆ ಬೆಳೆ ಹಾನಿ ಪರಿಹಾರ ಎಕರೆಗೆ ಎಷ್ಟು ಸಿಗ್ತಾ ಇದೆ, ಅಂದ್ರೆ ಕುಸುಗಿ ಜಮೀನಿಗೆ ಎಷ್ಟು ಸಿಗ್ತಾ ಇದೆ, ನೀರಾವರಿ ಜಮೀನಿಗೆ ಎಷ್ಟು ಸಿಗ್ತಾ ಇದೆ, ಇದು ಎಲ್ಲದರ ಬಗ್ಗೆ ನಾವು ಡೀಟೇಲ್ ಆಗಿ ತಿಳಿದುಕೊಳ್ಳೋಣ. ಅದೇ ರೀತಿಯಾಗಿ ಯಾವ ಬೆಳೆಯನ್ನ ಬೆಳೆದಿರ್ತಕ್ಕಂತಹ ರೈತರಿಗೆ ಎಷ್ಟು ಸಿಗ್ತಾ ಇದೆ, ಕೇಂದ್ರ ಸರ್ಕಾರದಿಂದ ಈಗ ಫಸಲ್ ಬಿಮಾ ಯೋಜನೆಯಲ್ಲಿ ಎರಡನೇ ಹಂತದಲ್ಲಿ ಕೂಡ ದುಡ್ಡು ಜಮಾ ಆಗ್ತಾ ಇದ್ದು, ಅದು ಯಾವ ಯಾವ ಜಿಲ್ಲೆಗಳಿಗೆ ದುಡ್ಡು ಜಮಾ ಆಗ್ತಾ ಇದೆ ಅದ್ರ ಬಗ್ಗೆ ತಿಳಿದುಕೊಳ್ಳೋಣ. ಜೊತೆಗೆ ಹೆಚ್ಚಿನ ಮಳೆಯಿಂದಾಗಿ ಪ್ರವಾಹದಿಂದಾಗಿ ಮನೆಗಳು ಬಿದ್ದು ಹೋಗಿದ್ದೆ ಆದರೆ ಆ ಮನೆಗಳನ್ನ ಕಟ್ಟಿಕೊಡಲಾಗುವುದು. ಜೊತೆಗೆ ಮನೆಯಲ್ಲಿರ್ತಕ್ಕಂತಹ ಸಾಮಗ್ರಿಗಳು ಕೊಚ್ಚಿಕೊಂಡು ಹೋಗೋದಾಗಿರ್ಲಿ ಅಥವಾ ಎಲ್ಲವೂ ಕೂಡ ಡೆಸ್ಟ್ರಾಯ್ ಅಂದ್ರೆ ಬಾಧ ಆಗೋದಾಗಿರ್ಲಿ, ಈ ರೀತಿ ಏನಾದ್ರೂ ಆಗಿದ್ದೆ ಆದ್ರೆ ಸೊ ಅದಕ್ಕೂ ಕೂಡ ಪರಿಹಾರವನ್ನ ಒದಗಿಸಿಕೊಡಲಾಗ್ತಾ ಇದೆ. ಸೊ ಹಾಗಾದ್ರೆ ಬನ್ನಿ, ಈ ಬೆಳೆ ಹಾನಿ ಪರಿಹಾರದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ನಿಮ್ ಮುಂದೆ ಇಡುವಂತಹ ಪ್ರಯತ್ನ ನಾನು ಮಾಡ್ತೀನಿ. ಸೊ ಬಹಳ ತೀರಾ ಇಂಪಾರ್ಟೆಂಟ್ ಮಾಹಿತಿ, ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಇಂಪಾರ್ಟೆಂಟ್ ಮಾಹಿತಿಗಳನ್ನ ತರ್ತಾ ಇರ್ತೀವಿ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಈ ಬೆಳೆ ಹಾನಿ ಪರಿಹಾರದಲ್ಲಿ ಮೊದಲನೇದಾಗಿ ಕೇಂದ್ರ ಸರ್ಕಾರದಿಂದ ದುಡ್ಡು ರಿಲೀಸ್ ಆಗಿತ್ತು. ಎಷ್ಟಪ್ಪಾ ಅಂದ್ರೆ 1449 ಕೋಟಿಯಷ್ಟು ಫಂಡ್ ರಿಲೀಸ್ ಆಗಿತ್ತು. ಅದರಲ್ಲಿ ಇಂತಿಷ್ಟು ಜಿಲ್ಲೆಗಳಿಗೆ ಅಂದ್ರೆ ಕಲಬುರಗಿಗೆ ಇಷ್ಟು, ಗದಗಕ್ಕೆ ಇಷ್ಟು, ಬೆಂಗಳೂರು ಗ್ರಾಮಾಂತರಕ್ಕಿಷ್ಟು, ಬೆಳಗಾವಿಗಿಷ್ಟು, ವಿಜಯಪುರಕ್ಕಿಷ್ಟು, ಕೊಪ್ಪಳಕ್ಕಿಷ್ಟು, ಈ ರೀತಿ ಜಿಲ್ಲಾ ವೈಸ್ ಇಂತಿಷ್ಟಂತ ರಿಲೀಸ್ ಆಗಿದೆ. ಅದನ್ನ ನಾನು ಹೇಳ್ತೀನಿ. ಅಷ್ಟು ರಿಲೀಸ್ ಆದ ತಕ್ಷಣ ಒಂದನೇ ಹಂತದಲ್ಲಿ ನಿಮಗೆ ರಿಲೀಸ್ ಆಗಿತ್ತು. ಒಂದನೇ ಹಂತದಲ್ಲಿ ಈಗ ಬಹಳಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ. ಈ ಒಂದು ಫಸಲ್ ಬಿಮಾ ಯೋಜನೆಯಲ್ಲಿ ಅಂದ್ರೆ PM Fasal Bima ಯೋಜನೆಯಲ್ಲಿ ಯಾರು ಫಲಾನುಭವಿಗಳಿದ್ರಿ ಅವರಿಗೆ ಮಾತ್ರ ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಇನ್ನು ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ, ಈ ಒಂದು ಇನ್ಸೂರೆನ್ಸ್ ಮಾಡಿಸ್ಕೊಂಡಿದ್ದವರಿಗೆ ಅಥವಾ ಇನ್ಸೂರೆನ್ಸ್ ಮಾಡಿಸದೇ ಇದ್ದವರಿಗೂ ಕೂಡ ದುಡ್ಡು ಜಮಾ ಮಾಡ್ತಾ ಇದೆ. ಇದು ಒಂದು ಕಡೆ ಇದೆ. ಸೊ ಇದ್ರ ಬಗ್ಗೆ ನಾವು ತಿಳಿದುಕೊಳ್ಳೋಣ, ಬಹಳ ತೀರಾ ಇಂಪಾರ್ಟೆಂಟ್. ರಾಜ್ಯ ಸರ್ಕಾರದ ಬಗ್ಗೆ ನಾನು ಹೇಳ್ತೀನಿ. ಸದ್ಯಕ್ಕೆ ರಿಲೀಸ್ ಆಗ್ತಾ ಇದೆ, ಅದಕ್ಕೋಸ್ಕರ ಮನೆ ಕೂಡ ಕಟ್ಟಿಸಿಕೊಡಲಾಗುವುದು, ಸಾಮಗ್ರಿಗಳನ್ನ ಕೂಡ ಕೊಡಲಾಗುವುದು. ಅದ್ರ ಬಗ್ಗೆ ನೋಡೋಣ. ಮೊದಲು ಕೇಂದ್ರ ಸರ್ಕಾರದ ಕ್ಲಿಯರ್ ಮಾಡ್ಬಿಡ್ತೀನಿ. ಮೊದಲನೇದಾಗಿ ಈಗ ಮೊದಲನೇ ಹಂತದಲ್ಲಿ ದುಡ್ಡು ರಿಲೀಸ್ ಆಗಿತ್ತು. ಸೊ ಆಲ್ರೆಡಿ ಈಗ ಬಹಳಷ್ಟು ಫಲಾನುಭವಿಗಳಿಗೂ ಕೂಡ ಈ ಒಂದು ದುಡ್ಡು ಜಮಾ ಆಗಿತ್ತು. ಇಲ್ಲಿ ತೊಗರಿ ಬೆಳೆದವರಿಗೆ, ಅದೇ ರೀತಿಯಾಗಿ ಭತ್ತ ಆಗಿರ್ಲಿ, ರಾಗಿ ಆಗಿರ್ಲಿ, ಬೇಳೆ ಕಾಳುಗಳಾಗಿರ್ಲಿ, ಹುರುಳು ಜೋಳ ಆಗಿರ್ಲಿ, ಮೆಕ್ಕೆಜೋಳ ಆಗಿರ್ಲಿ, ಅದೇ ರೀತಿಯಾಗಿ ಸೋಯಾಬೀನ್ ಆಗಿರ್ಲಿ, ನೆಲೆಗಡ್ಡಲೆ ಆಗಿರ್ಲಿ, ಹತ್ತಿ ಬೆಳೆದವರಿಗೆ, ಈ ರೀತಿ ಸಾಕಷ್ಟು ಬೆಳೆಗಳನ್ನ ಬೆಳೆದಿರ್ತಕ್ಕಂತಹ ರೈತರಿಗೆ ಈ ಒಂದು ಫಸಲ್ ಬಿಮಾ ಯೋಜನೆಯಲ್ಲಿ ದುಡ್ಡು ಜಮಾ ಆಗ್ತಾ ಇತ್ತಂತೆ. ಮೊದಲನೇ ಹಂತದಲ್ಲಿ ಆಲ್ರೆಡಿ ಜಮಾ ಆಗಿದೆ.
ನಾನು ಒಂದ್ 2 ವಾರದ ಹಿಂದೆನೆ ಹೇಳಿದ್ದೆ. ಸೊ ಅವಾಗ ಜಮಾ ಆಗಿದೆ ಆಲ್ರೆಡಿ. ಈಗ ಫಸಲ್ ವಿಮಾ ಯೋಜನೆಯಲ್ಲಿ ಫಲಾನುಭವಿಗಳು ಇದ್ದವರಿಗೆ ಮಾತ್ರ, ಎಲ್ಲ ರೈತರಿಗೆ ಜಮಾ ಆಗೋದಿಲ್ಲ. ಒಬ್ಬೊಬ್ರು ನಂಬ್ತಾ ಇಲ್ಲ, ಸ್ವತಃ ಈಗಾಗಲೇ ಜಮಾ ಆದವರಿಗೆ ಕೇಳಬೇಕು ನೀವು. ಅಥವಾ ಸಿಎಂ ಅವರಂತೂ ಘೋಷಣೆ ಮಾಡಿದ್ದಾರೆ, ಅದ್ರ ಬಗ್ಗೆ ಕ್ಲಿಪ್ ಸಮೇತನೂ ಕೂಡ ತೋರಿಸಿದ್ದೆ. ಸೊ ಒಂದೆರಡು ಕಮೆಂಟ್ಗಳು ಕೂಡ ಬಂದಿದ್ವು, ಇಲ್ಲ ಇದು ಸುಳ್ಳು ಸುದ್ದಿ ಅಂತ. ನ್ಯೂಸ್ ಅಲ್ಲಿ ನೋಡಿ ನಿಮಗೆ ಗೊತ್ತಾಗತ್ತೆ, ಲೈವ್ ಪ್ರೂಫ್ ಆಗಿ ಸ್ವತಃ ಸಿಎಂ ಅವರೇ ಹೇಳಿದ್ದಾರೆ ಇಂತಿಷ್ಟು ದುಡ್ಡನ್ನ ರಿಲೀಸ್ ಮಾಡಿದೀವಿ ಅಂತ ಹೇಳ್ಬಿಟ್ಟು. ಅದನ್ನ ನಾನು ಹೇಳ್ತೀನಿ. ಈಗ ಮೊದಲು ಕಲಬುರಗಿಗೆ 656 ಕೋಟಿ ಫಂಡ್ ರಿಲೀಸ್ ಆಗಿತ್ತು. ಗದಗಕ್ಕೆ 242 ಕೋಟಿ, ಹೈಯೆಸ್ಟ್ ಅಂತಾನೆ ಹೇಳ್ಬೋದು 656 ಕೋಟಿ ಕಲಬುರಗಿಗೆ. ಯಾಕಂದ್ರೆ ಅಲ್ಲಿ ಅಷ್ಟೊಂದು ರೈತರು ಫಸಲ್ ಬಿಮಾ ಯೋಜನೆಯಲ್ಲಿ ಫಲಾನುಭವಿಗಳಾಗಿದ್ದಾರೆ. ನೀವೇನ್ ಮಾಡ್ತೀರಿ, ಬೆಳೆಗಳನ್ನೇನೋ ಬೆಳಿತೀರಿ, ಮಳೆ ಆಗುತ್ತೋ ಅಥವಾ ಬರನೇ ಬೀಳುತ್ತೋ ಅನ್ನೋದೇ ಗೊತ್ತಿರೋದಿಲ್ಲ. ನೀವೇನ್ ಮಾಡ್ತೀರಿ, ಆ ಬೆಳೆದಿರ್ತಕ್ಕಂತಹ ಬೆಳೆಗಳನ್ನ ಬೆಳೆದು ಬಿಟ್ಟು ಫಲ ಸಿಕ್ಕೇ ಬಿಡುತ್ತೆ ಅಂತ ಕಾಯ್ತಾ ಇರ್ತೀರಿ. ಮಳೆ ಆಗತ್ತೆ ಅಥವಾ ಹೆಚ್ಚಿನ ಮಳೆನೇ ಆಗ್ಬಿಡುತ್ತೆ. ಆ ಮಳೆ ಆಗ್ಲಿಲ್ಲ ಅಂದ್ರೆ ಬರನೇ ಬಿದ್ದು ಬಿಡುತ್ತೆ ಬೇಸಿಗೆ ಕಾಲದಲ್ಲಿ. ಹೀಗಾದ್ರೆ ಅಂತದ್ರಲ್ಲಿ ಬರ ಪರಿಹಾರ, ಈಗ ಮಳೆ ಆಗಿರ್ತಕ್ಕಂತಹ ಕಾರಣಕ್ಕಾಗಿ ಬೆಳೆ ಹಾನಿ ಪರಿಹಾರ, ಈ ರೀತಿ ದುಡ್ಡು ಸಿಗ್ತಾ ಇರತ್ತೆ. ಅದರಿಂದ ಯೂಸ್ ಆಗತ್ತೆ ನಿಮಗೆ. ಅಂದ್ರೆ ಒಂದು ವೇಳೆ ಬೆಳೆಗಳು ಸಿಗ್ಲಿಲ್ಲ ಫಲ ಅಂದ್ರೆ ಇಲ್ಲಾದ್ರೂ ಸಿಗತ್ತೆ ನಿಮ್ಗೆ ಒಂದಿಷ್ಟು ಆದ್ರೂ. ಅದಕ್ಕೋಸ್ಕರ ಫಲಾನುಭವಿಗಳು ಆಗ್ಬೇಕು, ನೀವು ಅದನ್ನ ಪಡ್ಕೊಳ್ಬೇಕು. ಯಾರು ಸಣ್ಣ ಪುಟ್ಟ ರೈತರಿದ್ರಿ ಇಂಥವಕ್ಕೆಲ್ಲ ಅಪ್ಲಿಕೇಶನ್ ಹಾಕ್ರಿ. ಈಗ ಹಾವೇರಿಗೆ 95 ಕೋಟಿ, ವಿಜಯಪುರಕ್ಕೆ 97 ಕೋಟಿ, ದಾವಣಗೆರೆಗೆ ಧಾರವಾಡಕ್ಕೆ 23 ಕೋಟಿ, ಬೆಂಗಳೂರು ಗ್ರಾಮಾಂತರಕ್ಕೆ 73 ಲಕ್ಷ, ದಕ್ಷಿಣ ಕನ್ನಡಕ್ಕೆ 2,40,000. ಅಂದ್ರೆ ಎಷ್ಟು ಕಡಿಮೆ ರೈತರಿರ್ತಾರೋ ಅಷ್ಟು ಕಡಿಮೆ ದುಡ್ಡು ಜಮಾ ಆಗತ್ತೆ. ಇನ್ನು ಉತ್ತರ ಕನ್ನಡಕ್ಕೆ 1 ಕೋಟಿ, ಇನ್ನು ಚಿಕ್ಕಬಳ್ಳಾಪುರಕ್ಕೆ 38 ಕೋಟಿ, ಉಡುಪಿಗೆ 3 ಲಕ್ಷ, ಅದೇ ರೀತಿಯಾಗಿ ಚಿಕ್ಕಮಗಳೂರಿಗೆ 48 ಲಕ್ಷ, ಚಿತ್ರದುರ್ಗಕ್ಕೆ 30 ಕೋಟಿ, ದಾವಣಗೆರೆಗೆ 44 ಕೋಟಿ, ಹಾಸನಕ್ಕೆ 26 ಕೋಟಿ, ಕೊಡಗಕ್ಕೆ 23 ಕೋಟಿ, ಕೋಲಾರಕ್ಕೆ 1 ಕೋಟಿ, ರಾಮನಗರಕ್ಕೆ 2 ಕೋಟಿ, ಶಿವಮೊಗ್ಗಕ್ಕೆ 13 ಕೋಟಿ. ಹೀಗೆ ನಿಮ್ಮ ಜಿಲ್ಲೆಯಲ್ಲಿ ಎಷ್ಟು ರೈತರಿರ್ತಾರೋ ಅದರ ಆಧಾರದ ಮೇಲೆ ಹೆಚ್ಚಿನ ಫಂಡ್ ರಿಲೀಸ್ ಆಗುತ್ತೆ. ಯಾವ ಜಿಲ್ಲೆಯಲ್ಲಿ ಎಷ್ಟು ಹೆಚ್ಚು ರೈತರಿರ್ತಾರೋ ಅವ್ರಿಗೆ ಹೆಚ್ಚಿನ ಫಂಡ್ ರಿಲೀಸ್ ಆಗುತ್ತೆ. ಓಕೆನಾ? ಈ ರೀತಿ ನಿಮಗೆ ಬೆಳೆ ಹಾನಿ ಪರಿಹಾರದಲ್ಲಿ ಫಸಲ್ ವಿಮಾ ಯೋಜನೆಯಲ್ಲಿ ದುಡ್ಡು ಸಿಗ್ತಾ ಇತ್ತು. ಎರಡನೇ ಹಂತದಲ್ಲಿ ನಿಮ್ಗೆ ಯಾರಿಗೆ ಇನ್ನೂ ಬಂದಿಲ್ಲ ನೋಡಿ, ಅವ್ರಿಗೆ ಈಗ ಜಮಾ ಆಗ್ತಾ ಇದೆ. ಜಮಾ ಆಗತ್ತೇನು ಕೂಡ ಆಗಿದ್ದೆ ಆದ್ರೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಜಿಲ್ಲೆಯನ್ನು ಕೂಡ ಮೆನ್ಷನ್ ಮಾಡಿ. ಇನ್ನು ಬೆಳೆ ಹಾನಿ ಪರಿಹಾರದ ಬಗ್ಗೆ ನಾವು ಮಾತನಾಡೋಣ. ಅದರೊಳಗೆ ರಾಜ್ಯ ಸರ್ಕಾರದ ಬಗ್ಗೆ, ಬೆಳೆ ಹಾನಿ ಪರಿಹಾರದಲ್ಲಿ ರಾಜ್ಯ ಸರ್ಕಾರ ಬಗ್ಗೆ ಏನು ಹೇಳಿದೆ, ಯಾವಾಗಿನಿಂದ ಈ ಒಂದು ಬೆಳೆ ಹಾನಿ ಪರಿಹಾರ ಸಿಗ್ತಾ ಇದೆ ಅದನ್ನ ನಾವು ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ಮನೆಗಳು ಬಿದ್ದು ಹೋದಂತವರಿಗೆ, ಅಂದ್ರೆ ಪ್ರವಾಹ ಬಂದ್ಬಿಟ್ಟಿದೆ ಸಾಕಷ್ಟು ಕಡೆ ಹೆಚ್ಚಿನ ಮಳೆಯಿಂದಾಗಿ, ಚರಂಡಿ ಯಾವುದು ರಸ್ತೆ ಯಾವುದು ಗೊತ್ತಾಗ್ತಾ ಇಲ್ಲ, ಭೂಮಿಗಳು, ಕಿನಾಲ್ಗಳು, ಡ್ಯಾಮ್ಗಳು, ಜಲಾಶಯಗಳು ಎಲ್ಲ ತುಂಬಿ ತುಳುಕಾಡ್ತಾ ಇದಾವೆ. ಸೊ ಇಂತಹ ಪರಿಸ್ಥಿತಿಯಲ್ಲಿ ಆ ಶಾಲಾ ಕಾಲೇಜುಗಳನ್ನು ಕೂಡ ರಜೆ ಕೊಟ್ಟಿದ್ರು. ಈಗ ಒಂದು 2 ವಾರದ ಹಿಂದೆ ನೋಡಬಹುದಿತ್ತು ನೀವು ಯಾವ ರೀತಿಯಾಗಿ ಮಳೆ ಆಗ್ತಾ ಇತ್ತು. ಅಕ್ಟೋಬರ್ ತಿಂಗಳಲ್ಲಿ, ಸೆಪ್ಟೆಂಬರ್ ತಿಂಗಳಲ್ಲಿ ಅಂತೂ ಹೇಳಲೇಬೇಡಿ, ಅಷ್ಟೊಂದು ಸಿಕ್ಕಾಪಟ್ಟೆ ಮಳೆ ಆಗಿತ್ತು. ಹಾಗಾಗಿ ಶಾಲಾ ಕಾಲೇಜುಗಳನ್ನು ಕೂಡ ರಜೆ ಘೋಷಣೆ ಮಾಡಲಾಗಿತ್ತು. ಸೊ ಈಗ ಇದೇ ಒಂದು ಕಾರಣಕ್ಕಾಗಿ ಮನೆಗಳು ಬಿದ್ದು ಹೋಗಿರುತ್ತದೆ ಪ್ರವಾಹದಿಂದಾಗಿ. ಅಂತಹ ಮನೆಗಳನ್ನ ಈಗ ಕಟ್ಟಿಕೊಡ್ಲಿಕ್ಕೆ 23 ಕೋಟಿ 12 ಲಕ್ಷ ದುಡ್ಡನ್ನ ಮೀಸಲಿಟ್ಟಿದ್ದಾರೆ. ಹೌದು, 23 ಕೋಟಿ 12 ಲಕ್ಷ ದುಡ್ಡನ್ನ ಬಿಡುಗಡೆ ಮಾಡಲಾಗ್ತಾ ಇದೆ ಅಂತೆ. ಇನ್ನು ಆ ಮನೆಗಳು ಬಿದ್ದು ಹೋಗಿರ್ಲಿ ಅಥವಾ ಪ್ರವಾಹದಿಂದ ಮನೆ ಒಳಗಿರುವಂತಹ ವಸ್ತುಗಳು, ಬಟ್ಟೆ ಆಗಿರ್ಲಿ ಅಥವಾ ಗೃಹ ಬಳಕೆಯ ವಸ್ತುಗಳು ಕಳೆದುಕೊಂಡು ಹೋಗಿದ್ದೆ ಆದ್ರೆ ಅಥವಾ ನಾಶ ಆಗಿದ್ದೆ ಆದ್ರೆ ಅದಕ್ಕೆ ಸಾರ್ವಜನಿಕರಿಗೆ 2 ಕೋಟಿ 50 ಲಕ್ಷ, 2 ಕೋಟಿ 50 ಲಕ್ಷ ಹಣವನ್ನ ನಾವು ಬಿಡುಗಡೆ ಮಾಡ್ತಾ ಇದೀವಿ ಅಂತ ಸ್ಪಷ್ಟಪಡಿಸಿದ್ದಾರೆ ಸಿಎಂ ಅವರು. ಇನ್ನು ನಾವು ಮುಖ್ಯವಾದ ಟಾಪಿಕ್ಗೆ ಬರೋದಾದ್ರೆ, ಅಂದ್ರೆ ಬೆಳೆ ಹಾನಿ ಆಗಿರ್ತಕ್ಕಂತಹ ಹೆಕ್ಟರ್ನ ಬಗ್ಗೆ ಬರೋದಾದ್ರೆ, ಕುಷ್ಕಿ ಜಮೀನಿಗೆ 1 ಹೆಕ್ಟರ್ಗೆ, ಕುಷ್ಕಿ ಜಮೀನು ಯಾರ್ದಿದೆ ಅವ್ರಿಗೆ 1 ಹೆಕ್ಟರ್ಗೆ 8,500 ರೂಪಾಯಿ ದುಡ್ಡು ಜಮಾ ಆಗುತ್ತೆ. ಇನ್ನು ನೀರಾವರಿ ಭೂಮಿ ಇದ್ದಂತವರಿಗೆ ಅವರಿಗೆ 1 ಹೆಕ್ಟರ್ಗೆ 17,000 ದುಡ್ಡು ಜಮಾ ಆಗುತ್ತೆ. ಒಟ್ಟು 25,500 ರೂಪಾಯಿ ನಿಮಗೆ ದುಡ್ಡು ಜಮಾ ಆಗುವಂತದ್ದು. ಇದರ ಜೊತೆಗೇನೆ ಜಂಟಿ ಸರ್ವೆ ಆದ ಮೇಲೆ ಇನ್ನು ಹೆಚ್ಚಿನ ಫಲವತ್ತತೆಯ ಭೂಮಿ ಹೊಂದಿರತಕ್ಕಂತಹ ರೈತರಿಗೆ ಟೋಟಲಿ 1 ಹೆಕ್ಟರ್ಗೆ ನಾವು 31,500 ರೂಪಾಯಿ ನಾವು ಕೊಡ್ತಾ ಇದೀವಿ ಅನ್ನುವಂತಹ ಮಾಹಿತಿಯನ್ನ ಇಲ್ಲಿ ಸಿಎಂ ಅವರ ಸ್ವತಃ ಕೊಟ್ಟಿದ್ದಾರೆ, ಅವರೇ ಹೇಳಿದ್ದಾರೆ. ಲೈವ್ ಪ್ರೂಫ್ ಆಗಿ ನೀವು ಬೇಕಾದ್ರೆ ನ್ಯೂಸ್ ಗಳಲ್ಲಿ ನೋಡ್ಕೊಳ್ಬಹುದು. ನಾನು ಈಗಾಗಲೇ ಇದ್ರ ಬಗ್ಗೆ ಒಂದು ವಿಡಿಯೋದಲ್ಲಿ ಸಂಬಂಧಪಟ್ಟಂತಹ ಮಾಹಿತಿಯನ್ನ ತಿಳಿಸಿದ್ದೆ. ಸೊ ಅದರಲ್ಲಿ ಕ್ಲಿಪ್ ಸಮೇತವಾಗಿ ಮಾಹಿತಿಯನ್ನ ತಿಳಿಸಿದ್ದೀನಿ. ಬೇಕಾದ್ರೆ ಹಿಂದಿನ ವಿಡಿಯೋನ, ಬೆಳೆ ಹಾನಿ ಪರಿಹಾರದ ವಿಡಿಯೋನ ನೋಡ್ಕೊಂಡ್ರೆ ನಿಮಗೆ ಕ್ಲಿಯರಿಟಿ ಸಿಗುತ್ತೆ. ಕ್ಲಿಪ್ ಅನ್ನ ನಾನು ಅವ್ರು ಏನ್ ಹೇಳಿದ್ರು ನ್ಯೂಸ್ ಅಲ್ಲಿ ಅದನ್ನೇ ನಿಮ್ ಮುಂದೆ ಇಟ್ಬಿಟ್ಟಿದ್ದೆ. ಸೊ ಅಲ್ಲಿ ನೀವು ತಿಳ್ಕೊಂಡಿದ್ರಿ, ಬಹಳಷ್ಟು ಜನ ನೋಡಿದ್ರೆ ಕೂಡ, ಇನ್ ಕೆಲವೊಂದಿಷ್ಟು ಜನ ನೋಡಿರುವುದಿಲ್ಲ, ಅದನ್ನ ನೋಡ್ಕೊಳ್ಳಿ. ಸೊ ಟೋಟಲಿ 31,500ವರೆಗೂ ಕೂಡ ನಿಮಗೆ ಬೆಳೆ ಹಾನಿ ಪರಿಹಾರ ಸಿಗ್ತಾ ಇದೆ 1 ಹೆಕ್ಟರ್ಗೆ. ಯಾರ್ದು ಬೆಳೆ ಹಾನಿ ಆಗಿದೆ ಅವ್ರಿಗೆ ಈಗ ಇನ್ಸೂರೆನ್ಸ್ ಮಾಡಿಸಿರ್ಲಿ ಅಥವಾ ಮಾಡಿಸದೇ ಇರ್ಲಿ, ಒಟ್ಟಾರೆಯಾಗಿ ಜಂಟಿ ಸರ್ವೆ ನಡೆದಿದೆ. ಅಲ್ಲಿ ಎಷ್ಟು ಫಲಾನುಭವಿಗಳಿಗೆ ದುಡ್ಡು ಹೋಗ್ಬೇಕಾಗಿದೆ ನೋಡಿ, ಎಲ್ಲರಿಗೂ ಕೂಡ ಹೋಗುತ್ತೆ. ಒಂದು ವೇಳೆ ನಿಮ್ಗೆ ದುಡ್ಡು ಬರ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು ಅಂತಾನು ನೀವು ಕೇಳಬಹುದು, ಕ್ವಶನ್ ಉಂಟಾಗಿರ್ಬೋದು. ನೀವು ನಿಮ್ಮ ತಾಲೂಕಿನಲ್ಲಿರ್ತಕ್ಕಂತಹ ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ಕೊಡಿ. ನಮ್ದು ಈಗ ಈ ರೀತಿ ಬೆಳೆ ಹಾನಿಯಾಗಿದೆ, ಅದನ್ನ ನಮಗ್ ದುಡ್ಡು ಸಿಕ್ಕಿಲ್ಲ, ಅದನ್ನ ಒಂದು ಫೋಟೋ ತೆಗೆದುಕೊಳ್ಳಿ. ನೀವು ಒಂದು ನಿಮ್ಮನ್ನೇ ನಿಲ್ಲಿ, ನೀವು ಒಂದು ನಿಮ್ಮ ಹೊಲದ ಮುಂದೆ ನಿಲ್ಲಿ, ಒಂದು ಫೋಟೋ ತೆಗೆದುಕೊಳ್ಳಿ. ನೆಕ್ಸ್ಟ್ GPS ಮುಖಾಂತರ ಒಂದು ಫೋಟೋವನ್ನ ತೆಗೆದುಕೊಳ್ಳಿ. ಅದನ್ನ ಆ ಒಂದು ಅಧಿಕಾರಿಗಳಿಗೆ ತೋರಿಸಿ, ಈ ರೀತಿ ಬೆಳೆ ಹಾನಿಯಾಗಿದೆ ಅಂತ. ಡಾಕ್ಯುಮೆಂಟ್ಸ್ ಎಲ್ಲವೂ ಸರಿ ಇದ್ರೆ ಅವ್ರ ಮೇಲಧಿಕಾರಿಗಳಿಗೆ ಇನ್ಫಾರ್ಮೇಶನ್ ಕಳಿಸಬಹುದು. ಅವ್ರ ಮುಂದೆ ಏನ್ ಹೇಳ್ತಾರೆ ಅದನ್ನ ನೀವು ಮಾಡಿದ್ರೆ ನಿಮಗೆ ದುಡ್ಡು ಜಮಾ ಆಗುತ್ತೆ. ಹೆಚ್ಚಿನ ಮಾಹಿತಿಗಾಗಿ ಅಲ್ಲಿ ಸಂಪರ್ಕಿಸಿ ರೈತ ಸಂಪರ್ಕ ಕೇಂದ್ರಕ್ಕೆ. ಸೊ ಈ ಒಂದು ವಿಡಿಯೋ ನಿಮಗೆ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.